ಪ್ರಚಾರಾರ್ಥವಾಗಿ ವೇದಿಕೆಯನ್ನು ಹಂಚಿಕೊಂಡಿರುವಂಥ Congress ನ ಎಲ್ಲ ಹಿರಿಯರೇ, ಸ್ನೇಹಿತರೇ, ಊರಿನ ಹಿರಿಯರೇ, ಇವತ್ತು ನಾವು ಮೂರನೇ ಬಾರಿ Vikram Dada ಅವರು ಪ್ರಚಾರಕ್ಕೆ ಬರೋದು. ಮೊದಲನೇ ಸರಿ ಬಂದಾಗ ಆರಿಸಿ ಬರಲಿಲ್ಲ, ಎರಡನೇ ಸರಿ ಬಂದಾಗ ಆರಿಸಿ ಬಂದರು. ಈಗ ಮತ್ತೆ ಮೂರನೇ ಬಾರಿ ಪ್ರಚಾರಕ್ಕೆ ಬಂದು ನನ್ನ ಚುನಾವಣೆ ಪ್ರಚಾರಕ್ಕೂ ಅವರು ಬಂದಿದ್ದಾರೆ, ಎರಡು ಬಾರಿ ಬಂದಿದ್ದಾರೆ. ಅಲ್ಲಿ ಮರಾಠ ಸಮುದಾಯದೊಳಗೆ ಬಂದು ಪ್ರಚಾರ ಮಾಡಿ ಹೋಗಿದ್ದಾರೆ. ಒಂದೇ ಒಂದು ಶಬ್ದದೊಳಗೆ ಹೇಳ್ಬೇಕಂದ್ರೆ, ಮಗುವಿನ ಸ್ವಭಾವ, ಸೌಮ್ಯ ಸ್ವಭಾವ, ಯಾವುದಕ್ಕೂ ಸಿಟ್ಟಿಗೆ ಬರಲಾರ್ದನೆ ನಗಮುಖದಿಂದ ಕೆಲಸ ಮಾಡುವಂಥ ವ್ಯಕ್ತಿ ಅನ್ನುವಂಥ ಮಾತ ನಾನು ಕಂಡುಕೊಂಡದ್ದು. ನಿಮಗೆ ಹೆಂಗೋ ಗೊತ್ತಿಲ್ಲ. ಖರೆ ಅಂದ್ರೆ ಹ್ಞೂ ಅಂದ್ರೆ, ಇಲ್ಲಂದ್ರೆ ಇಲ್ಲ, ನೀವು ಹೇಳೋ ಸುಳ್ಳು ಐತೆ ಅಂತ ಹೇಳಿ. ಹೌದಲ್ಲ? ಆಮೇಲೆ ಈ ಭಾಗಕ್ಕೆ ನಾನು ಮೊದಲೇ ಸರಿ ಬಂದಾಗ ಜಮೀನಿನ ಕಿಮ್ಮತ್ತು ಕೇಳಿದೆ ನಾನು, ಎಷ್ಟೈತಪ್ಪ ಅಲ್ಲಿ, ಏನು ಬರೀ ಎಲ್ಲ ಮಡ್ಡಿದೆ, ಏನು ನೀರಾವರಿ ಇಲ್ಲ, ನೀರಿಲ್ಲ ಅನ್ನೋದು ಕೇಳಿದಾಗ ಅವಾಗ 50,000 1 ಲಕ್ಷ ರೂಪಾಯಿಗೆ 1 ಎಕರೆ ಸಿಗ್ತಾವ ಅಂತ ಹೇಳಿದ್ರಿ. ಇವತ್ತು ಬರುವತ್ನ ಕೇಳಿದ್ರೆ ಕನಿಷ್ಠ 15 ಲಕ್ಷದ ಮೇಲ್ಪಟ್ಟು ಅಂತ ಹೇಳಿದ್ರಿ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ ನಮ್ಮ ಗೆಳೆಯರಾದ Vikram Dada ಅವರು ಅನ್ನುವಂಥ ಮಾತನ್ನು ಹೇಳಿ ಕೆಲಸ ಮಾಡ್ತೇನೆ. ಆ ನೀರಾವರಿ ಬರ್ಲಾರ್ದೆ ಹೋಗಿದ್ರೆ, ಭೂಮಿಯೊಳಗೆ ನೀರು ಜಾಸ್ತಿ ಆಗ್ಲಾರ್ದೆ ಹೋಗಿದ್ರೆ ನಿಮ್ಮ ಭೂಮಿ ಇಷ್ಟು ಫಲವತ್ತತೆ ಆಗೋದಷ್ಟೇ ಅಲ್ಲ, ಇಷ್ಟು ಭೂಮಿ ಬೆಲೆ ಹೆಚ್ಚಾಗ್ತಿದ್ರೆ ಅನ್ನುವಂಥದ್ದು ನಾನು ಕಂಡುಕೊಂಡದ್ದು. ಆಮೇಲೆ ಎರಡನೇದು, ನೀವು ಸ್ವಲ್ಪ ದೇಶದ ರಾಜಕಾರಣ ಅಭ್ಯಾಸ ಮಾಡ್ಬೇಕತ್ತೆ. ಸ್ವಾತಂತ್ರ್ಯ ಸಿಕ್ಕ ಬಳಿಕ, ಸ್ವಾತಂತ್ರ್ಯ ಸಿಕ್ಕಾಗ ನಮ್ಮ ಜನಸಂಖ್ಯೆ ಎಷ್ಟಿತ್ತು? 30 ಕೋಟಿ ಇತ್ತು. ಅವಾಗ ಒಂದು ವರ್ಷದ ಬಜೆಟು 230 ಕೋಟಿ ರೂಪಾಯಿ ಇಡೀ ದೇಶದ್ದು, 230 ಕೋಟಿ. ನಮ್ಮನ್ನ ಪರಕೀಯರ, ನಮ್ಮ ದೇಶಿಗರು ದೇಶೀಯರು ಆಳಿದ್ರು, ಪರಕೀಯರು ಆಳಿ ಹೋದರು, ಬ್ರಿಟಿಷರು ಒಂದು 200 ವರ್ಷ ಆಳಿದ್ರು, ಪೋರ್ಚುಗೀಸರು ಆಳಿದ್ರು, ಮೊಘಲರು ಆಳಿದ್ರು, ನಮ್ಮ ದೇಶದಾಗಿರ್ತಕ್ಕಂಥ ಎಲ್ಲ ಧರ್ಮದ ರಾಜರು ಆಳಿ ಹೋದರು. ತಮ್ಮ ಕ್ಷೇತ್ರಕ್ಕೆ ತಮ್ಮ ವ್ಯಾಪ್ತಿಗೆ ಸೀಮಿತವಾಗಿದ್ದರು. ದೇಶದಲ್ಲಿ ಯಾವುದೂ ಅಭಿವೃದ್ಧಿ ಕೆಲಸ ಆಗಿದ್ದಿಲ್ಲ. ಈಗ ಹೇಳ್ತಾರೆ ಬಿಜೆಪಿಯವರು ಮಾಡುವ ಪ್ರಚಾರ ಹೆಂಗಂದ್ರ, 60-70 ವರ್ಷದೊಳಗೆ Congress ನವ್ರು ಏನು ಮಾಡಿಲ್ಲ ಅದನ್ನು ನಾವು ಮಾಡ್ತೀವಿ ಅನ್ನುವಂಥದ್ದು ನಮ್ಮ ಕಡೆ ಮಾಡೋ ಭಾಷಣ ಅದವರು. ನಾನು ಒಂದು ಪ್ರಶ್ನೆ ಕೇಳ್ತೀನಿ, ಮೋದಿಯವರು 11 ವರ್ಷ ಆಯ್ತು ಈಗ ಪ್ರಧಾನಮಂತ್ರಿಯಾಗಿ, ದೇಶದೊಳಗೆ ಒಂದರ ಡ್ಯಾಮ್ ಕಟ್ಟಿದ್ರೆ ಅನ್ನೋ ಪ್ರಶ್ನೆ ಒಂದೇದು, ಒಂದೇ ಒಂದು ಡ್ಯಾಮ್ ಕಟ್ಟಿದ್ರೆ ಹೇಳಿ ನೋಡು.
ಎಲ್ಲಿಯಾದರೂ 1 ಲಕ್ಷ ಎಕರೆ ನೀರಾವರಿ ಮಾಡಿದಾರೆ ಹೇಳಿ ನೋಡೋಣ. ಅವ್ರ ಅಜೆಂಡಾ ಏನಪ್ಪಾ ಅಂದ್ರೆ ಹಿಂದೂ ಮುಸ್ಲಿಮ್ಗಳು ಜಗಳ ಹಚ್ಚೋದು. ಯಾವ ರೀತಿ ಬ್ರಿಟಿಷರು ನಮಗೆ ಸ್ವಾತಂತ್ರ್ಯ ಬಿಟ್ಟು ಹೋಗುವತ್ನೊಳಗೆ ನಾವು ಅಂತಮ್ರಗತೆ ಸ್ವಾತಂತ್ರ್ಯ ಪೂರ್ವದೊಳಗೆ ಹಿಂದೂಗಳು, ಮುಸಲ್ಮಾನರು, ಸಿಖ್ಖರು, ಜೈನರು, ಬೌದ್ಧರು, ಪಾರ್ಸಿಗಳು ಹಿಡ್ಕೊಂಡು ಏನೇನು ಧರ್ಮಗಳಿದಾವೆ ಎಲ್ಲರೂ ಅಂತಮ್ರಂತೆ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ದೀವಿ. ಅವ್ರು ಹೋಗುವ ಹೊತ್ತಿನೊಳಗೆ ಒಂದು ಕಂಡೀಷನ್, ಪಾಕಿಸ್ತಾನ ಇಂಡಿಯಾ ಇಬ್ಬಾಗ ಮಾಡಿ ಹೋದ್ರು ಅವರು. ಈಗ ಅದನ್ನು ಮಾಡ್ಲಿಕ್ಕೆ ನಮ್ಮ ಮೋದಿ ಸಾಹೇಬರು. ದೇಶದೊಳಗಿರ್ತಕ್ಕಂಥ ಹಿಂದೂ ಮುಸ್ಲಿಮರ ಮನಸ್ಸು ಒಡೆದು ಕುರ್ಚಿ ಮೇಲೆ ಕುಂಡ್ರುವಂಥದ್ದು ಆಸೆ ಒಂದೇ ಅವ್ರದ್ದು. ಯಾವುದೂ ಅಭಿವೃದ್ಧಿ ಕೆಲಸ ಇಲ್ಲ. ಏನು ನಿಮ್ಮ ರೈತರ ಸಲುವಾಗಿ ಏನಾದರೂ ಹೆಚ್ಚಿನ ಕಾರ್ಯಕ್ರಮ ಕೊಟ್ಟಾರೇನ್ರಿ? ಗ್ರಾಮೀಣ ಅಭಿವೃದ್ಧಿಗೆ ಏನಾದರೂ ಹೆಚ್ಚಿನ ಕಾರ್ಯಕ್ರಮ ಘೋಷಣೆ ಮಾಡಿದಾರ? ಅಥವಾ ಬಡವರಿಗೆ ನಿರುದ್ಯೋಗಿ ಯುವಕರಿರ್ಬೋದು, ನಿರುದ್ಯೋಗಿ ಜನ ಇರ್ಬೋದು, ಅವ್ರಿಗೇನಾದರೂ ಕಾರ್ಯಕ್ರಮ ತಂದಿದ್ದಾರೆ? ಏನೂ ಇಲ್ಲ. ರೈತರ ಸಾಲ ಮನ್ನಾ ಮಾಡಂದ್ರೆ ದುಡ್ಡಿಲ್ಲ ಅಂತಾರೆ. ದೇಶದೊಳಗೆ ಇರ್ತಕ್ಕಂಥ ಕೇವಲ 10 ಮಂದಿ ಶ್ರೀಮಂತರು 16 ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ದಾರೆ. 16 ಲಕ್ಷ ಕೋಟಿ, ಒಂದು 5ರಿಂದ 8 ಲಕ್ಷ ಕೋಟಿ ರೈತರ ಸಾಲ ಮನ್ನಾ ಮಾಡಿದ್ರೆ 5ರಿಂದ 8 ಲಕ್ಷ ಕೋಟಿ ಬರ್ತದೆ ಭಾಳ ಆದ್ರೆ. ಇಡೀ ದೇಶದ ರೈತರ ಸಾಲ ಮನ್ನಾ ಮಾಡಿದ್ರ. ಇವತ್ತು ಕೇವಲ ಬಳ ಮೇಲೆ ಎಣಿಸುವಂಥ ಶ್ರೀಮಂತರಿಗೆ 16 ಲಕ್ಷ ಕೋಟಿ ಮನ್ನಾ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ಏನಪ್ಪಾ ಅಂದ್ರೆ ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡಿದ್ದಾರೆ. ಪ್ರಜಾಪ್ರಭುತ್ವದ ಕಗ್ಗೊಲೆ. ಒಮ್ಮೆ ಚುನಾವಣೆಯಾಗ ನಾವು ಆರಿಸಿ ಹೋದೀವಿ ಅಂದ್ರೆ 5 ವರ್ಷ ನೀವು ಕುರ್ಚಿ ಮೇಲೆ ಕುಂತು ಆಳ್ವಿಕೆ ಮಾಡ್ರಪ್ಪ ಅಂತ ಜನರು ಓಟ್ ಹಾಕಿ ಕಳಿಸಿರ್ತಾರೆ. ಏನು ಮಾಡ್ಲಿಕ್ಕತ್ತಾರೆ ಇವರು? CBI, ED, income tax ಮತ್ತೊಂದು ಬಿಟ್ಟು ದೇಶದಲ್ಲಿರ್ತಕ್ಕಂಥ ವಿರೋಧ ಪಕ್ಷದ ನಾಯಕರನ್ನ ಅಂಜಿ, ನಿಮ್ಮ Maharashtra ಏನಾಯಿತು, ನಮ್ಮ ಕರ್ನಾಟಕದೊಳಗೆ ಏನಾಯಿತು, ಮಧ್ಯಪ್ರದೇಶದೊಳಗೆ ಏನಾಯಿತು. ಕರ್ನಾಟಕದೊಳಗೆ 17 ಮಂದಿನ ಹೈಜಾಕ್ ಮಾಡಿದರು. 50-50 ಕೋಟಿ ಕೊಟ್ರಂತ ಅಲ್ಲಿ ಎಲ್ಲ ಮಾತಾಡೋದು. ನಿಮ್ಮಲ್ಲಿ 47 ಮಂದಿನ ಹೈಜಾಕ್ ಮಾಡಿದರು. ಎದಕ್ಕೆ ಹೋಗ್ಯಾರ? ಏನು BJP ಪ್ರೀತಿಗೆ ಹೋಗ್ಯಾರ ಅಂತೀರ ನೀವು? ತಮ್ಮ ತಾವು ಮುಚ್ಕೊಳಕ್ ಹೋಗಿದ್ದಾರೆ, ತಮ್ಮದು ಮುಚ್ಕೊಳಕ್ ಹೋಗಿದ್ದಾರೆ. ಅಜಿತ್ ಪವಾರ್ ಎದಕ್ಕೆ ಹೋದರು? ಅವ್ರ ಮೇಲೆ ಏನಿತ್ತು? ಅಶೋಕ್ ಚೌಹಾಣ್ ಎದಕ್ಕೆ ಹೋದರು? ಅವ್ರ ಮೇಲೆ ಏನಿತ್ತು? ಶಿಂದೆ ಅವ್ರು ಎದಕ್ಕೆ ಹೋದರು? ಅವ್ರ ಮೇಲೆ ಏನಿತ್ತು? ಲೆಕ್ಕ ಹಾಕ್ರಿ ನೀವು. ನಾವು ಅಕಸ್ಮಾತ್ ಈ ಮೋದಿ ಬಡ್ತಕ್ಕೆ ಹೋಗ್ಲಿಕ್ಕಂದ್ರೆ ಜೈಲಿಗೆ ಹೋಗೋದಕ್ಕಂತ ತಿಳ್ಕೊಂಡು ಸೇರ್ಕೊಂಡು ಇವತ್ತು ಆಡಳಿತ ಮಾಡ್ಲಿಕ್ಕೆ ಹತ್ತಿದ್ದಾರೆ. ಏನಿದೆ ಹೇಳಿ ನೋಡೋಣ.
ಏನು ಕೊಡುಗೆ ಏನಿದೆ ಮೋದಿ ಸಾಹೇಬ್ರದು, ಅಮಿತ್ ಶಾ ಅವ್ರದ್ದು ದೇಶಕ್ಕೆ ಕೊಡುಗೆ ಏನಿದೆ? ಇದ್ದಿದ್ರೊಳಗೆ ಸ್ವಲ್ಪ ನಮ್ಮ PWD ಮಂತ್ರಿ ಅದಾರಲ್ಲ ಗಡ್ಕರಿ ಅವರು ಸ್ವಲ್ಪ ಕೆಲಸ ಮಾಡ್ಲಿಕ್ಕೆ ಹಚ್ಚಿದ್ದಾರೆ. ಅದು ಮಾಡುದಿಲ್ಲಪ್ಪ ಅಂದ್ರೆ ತಪ್ಪಾಕತ್. ನಾವು ಗಡ್ಕರಿ ಅವರು ಕೆಲಸ ಮಾಡ್ಲಿಕ್ಕೆ ಹಚ್ಚಿದ್ದಾರೆ. ಖರೆ ಅಂದ್ರೆ ಪ್ರಧಾನಮಂತ್ರಿ ಅವರಾಗಿದ್ರೆ ನಮ್ಮ ದೇಶಕ್ಕೆ ಒಳ್ಳೆಯ ಭವಿಷ್ಯ ಇರ್ತಿತ್ತು ಅನ್ನುವಂಥ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಏನೈತ್ರಿ ಇವರು?